ಅವ ಜನ್ಮದಲ್ಲಿ ಏನು ಕರ್ಮವ ಮಾಡಿದೆನೋ ನಾನರಿಯನು ಗುರುವೇ, ಅವ ಜನ್ಮದಲ್ಲಿ ಏನು ಕರ್ಮವ ಮಾಡಿದೆನೋ ನಾನರಿಯನು ಗುರುವೇ, ಸುತರಿಲ್ಲದೆ ನೊಲ್ದೆ ಗುರುವೇ, ಸುತರಿಲ್ಲದೆ ನೊಲ್ದೆ. ಗುರುದೇವ, ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದನೋ ಮಕ್ಕಳಿಲ್ಲದೆ ನೊಂದಿದ್ದೇನೆ. ಪತ್ನಿಯರಾದ ಕೌಸಲ್ಯ, ಸುಮಿತ್ರೆ, ಕೈಕೆ ಎಲ್ಲಿ ನಾ ದುಃಖ ಪಡ್ತೇನೋ ಎಂಬಂತೆ ಅವರು ನಗುನಗುತ್ತಾ ಇದ್ದಾರಷ್ಟೇ ಹೊರಪ್ರಪಂಚಕ್ಕೆ. ಆ ನನ್ನ ಮೂವರು ಪತ್ನಿಯರ ಮನಸ್ಸು ಮಕ್ಕಳಿಲ್ಲ ಅಂತ ನೋಯ್ತಾ ಇದೆ ಗುರುಗಳೇ, ನನಗೆ ಗೊತ್ತು. ಅವರೆಂಥ ಪತ್ನಿಯರು ಅಂದ್ರೆ ಆ ದಶರಥ ಮಹಾರಾಜನಿಗೆ ಅವರೇ ಸಮಾಧಾನ ಮಾಡ್ತಿದ್ರು, ಯಾಕೆ ಚಿಂತೆ ಮಾಡ್ತಿ, ಮಕ್ಕಳಿಲ್ಲದೆ ಈ ಪ್ರಪಂಚದಲ್ಲಿ ಎಷ್ಟು ಜನ ಆಗಿಲ್ಲ, ಸಂತೋಷವಾಗಿರ್ಬೇಕು ನೀವು. ಆದ್ರೆ ಮನ್ಸಲ್ಲಿ ದುಃಖ ಇದೆ, ಪತಿಗೆ ಹೇಳ್ತಾ ಇಲ್ಲ ಅವರು. ನಿಜವಾದಂಥ ಪತ್ನಿಯರು, ಭಾರ್ಯರು, ಸಹಧರ್ಮಿಣಿ ಅಂದ್ರೆ ಅವಳು ಮನಸ್ಸಿನ ದುಗುಡವನ್ನ ದುಃಖವನ್ನ ಮೂರೊತ್ತು ಗಂಡನಿಗೆ ಹೇಳ್ತಾ ಕೂತ್ಕೊಳ್ಳೋರಲ್ಲ. ಸಂಸಾರ ಅಂದಾಗ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತವೆ, ಅವನ್ನೆಲ್ಲ ಮುಚ್ಚಿಟ್ಟು ಆ ಸಂಸಾರ ನಿಭಾಯಿಸ್ಕೊಂಡು ಹೋಗೋಳನ್ನ ಶ್ರೀಮತಿ ಅಂತ ಕರೀತಾರೆ. ಬೆಳಗ್ಗೆ ಎದ್ದು ಯಜಮಾನರು ಆಫೀಸ್ಗೆ ಹೋಗ್ತಾರೆ, ಅವಳು ಮನೇಲಿ ಇರಬೇಕು, ವಯಸ್ಸಾದ ತಾಯಿ ಅವಳೆ, ನನ್ನ ಹೆಂಡತಿ ತಾಯಿ ತಂದೆ ಚೆನ್ನಾಗವ್ರೆ ಅಂತ ಆ ಪುಣ್ಯಾತ್ಮ ಟ್ರಾಫಿಕಲ್ಲೆಲ್ಲ ಒದ್ದಾಡ್ಕೊಂಡು ಬೆಂಗಳೂರು ಟ್ರಾಫಿಕಲ್ಲಿ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ಒಂದು ಲೋಟ ನೀರು ಕುಡಿತಿದ್ದಂಗೆ ಫೋನು, ಏನೇ ಹೋದ್ರಾ ನಿಮ್ಮಮ್ಮ ನನ್ನ ಏನಂದ್ಲು ಗೊತ್ತಾ? ಅಯ್ಯೋ ಏನಂದ್ಲು? ಕತ್ತೆ ಅಂದ್ಲು. ಮತ್ತೆ ಅತ್ತೆ ಕತ್ತೆ ಅಂದ ಇನ್ನೇನು ಅನ್ನೋದು? ಇರ್ಲಿ ಪರವಾಗಿಲ್ಲ, ಸ್ವಲ್ಪ ಇರೇ, ಏನೋ ವಯಸ್ಸಾದವರು. ಆಯ್ತು ನೀನಿರು ನೀನಿರು, ನಾನು ಈಗಲೇ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟೆ ಅನ್ನೋದು. ಏನಾಗ್ಬೇಕಾ ಮನುಷ್ಯನ ಗತಿ? ಅಯ್ಯೋ ಶಿವನೇ, ಸಣ್ಣ ಪುಟ್ಟ ಸಮಸ್ಯೆ ಜೀವನದಲ್ಲಿ ಬರ್ತಾವಲ್ವ ಎಲ್ಲರ ಮನೆಯಲ್ಲೂ ಕೂಡ. ನೋಡಿ, ಆ ದಶರಥ ಮಹಾರಾಜನ ಪತ್ನಿಯರು ಮಕ್ಕಳಿಲ್ಲ ಎಂಬ ನೋವು ಮನಸ್ಸಲ್ಲಿದ್ರು ತಮ್ಮ ಗಂಡನಿಗೆ ಹೇಳ್ಕೊಳ್ತಾ ಇಲ್ಲ ಅದನ್ನ, ಎಲ್ಲಿ ನಮ್ಮ ಪತಿದೇವರು ನೊಂದ್ಕೊಳ್ತಾರೋ ಅಂತ. ಆದರೆ ದಶರಥ ಮಹಾರಾಜ ವಶಿಷ್ಠ ಮಹರ್ಷಿಗಳನ್ನ ಕೇಳ್ತಾ ಇದ್ದಾನೆ, ಗುರುಗಳೇ, ಸುತರನ್ನ ಪಡಿಬೇಕು, ನಾನು ಮಕ್ಕಳನ್ನ ಪಡಿಬೇಕು, ಈ ಕೋಶಲ ದೇಶಕ್ಕೆ ಉತ್ತರಾಧಿಕಾರಿ ಬೇಕಲ್ಲ.
ನಾನು ಸುಪುತ್ರನ ಹೊಂದದೇ ಹೋದ್ರೆ ನೆರೆಹೊರೆಯ ರಾಜರು ಆಡ್ಕೊಳ್ತಾ ಇದ್ದಾರೆ ನನ್ನನ್ನ ಅಂದಾಗ ಆ ವಶಿಷ್ಠ ಮಹರ್ಷಿಗಳು ಹೇಳ್ತಿದ್ದಾರಪ್ಪ, ನಿನ್ನಂತ ಸತ್ಯವಂತ ಧರ್ಮವಂತ ಮಕ್ಕಳಿಲ್ಲದೆ ಇಷ್ಟೊಂದು ನೋವಲ್ಲಿದ್ದಾನೆ ಅಂದ್ರೆ ಮುಂದೆ ಯಾವುದೋ ಒಂದು ಪುಣ್ಯ ಲಭ್ಯ ನಿನಗಿದೆ. ಒಳ್ಳೆಯವ್ರಿಗೆ ಯಾಕೆ ಕಷ್ಟ ಬರ್ತಿದೆ? ಮುಂದೊಂದು ದಿವಸ ತುಂಬಾ ಒಳ್ಳೇದಾಗ್ತದೆ, ಅದಕ್ಕೆ ಬರ್ತಾ ಇದೆ. ಹಾಗಾಗಿರ್ಬೋದಪ್ಪ. ಆದ್ರೆ ನಾನೊಂದು ಮಾತು ಹೇಳಲಿ ಮಹಾರಾಜ, ಮಕ್ಕಳಿಲ್ಲ ಎಂಬ ನಿನ್ನ ಕೊರಗು ನೀಗಬೇಕಾದ್ರೆ ಒಂದು ಯಾಗ ಮಾಡಬೇಕು. ಯಾವ ಯಾಗ ಮಾಡಬೇಕು? ಪುತ್ರಕಾಮಿಷ್ಟೇ ಯಾಗವನು ನೀ ಮಾಡಬೇಕು ಎಂದರು ಗುರುತ. ಪುತ್ರಕಾಮಿಷ್ಟ ಯಾಗವನು ನೀ ಮಾಡಬೇಕು ಎಂದರು ಗುರುತ. ಆನಂದದಿಂದಲೇ ಆಲಿಸಿದ ದಶರಥ ಮಹಾರಾಜ, ಪುತ್ರ ಕಾಮಿಷ್ಟ ಯಾಗವನು ನೀ ಮಾಡಬೇಕು ಕೇಳೋ. ಅಯ್ಯ, ನನ್ನ ಮಾತನ್ನು ಕೇಳು. ತಪೋನಿದರು ಅತ್ಯಂತ ಶ್ರೇಷ್ಠ ಋಷಿಮುನಿಗಳಾದಂಥ ಋಷ್ಯಶೃಂಗರನ್ನ ಬರಮಾಡೋಣ. ಈ ಅಯೋಧ್ಯೆಯಲ್ಲಿ ಪುತ್ರಕಾಮಿಷ್ಟ ಯಾಗ ಮಾಡೋಣ. ಆ ಯಾಗ ಮಾಡಿದ ಫಲದಿಂದ ನಿನಗೆ ಪುತ್ರ ಸಂತಾನವಾಗ್ತದೆ ಅಂದಾಗ ಒಪ್ಪಿದಂಥ ದಶರಥ ಮಹಾರಾಜ ಋಷ್ಯಶೃಂಗ ಮಹರ್ಷಿಗಳನ್ನು ಬರಮಾಡಿದ್ದಾನೆ. ಅವರ ಸೂಚನೆಯಂತೆ ಪುತ್ರಕಾಮಿಷ್ಟ ಯಾಗಕ್ಕೆ ಸಿದ್ಧತೆ ಮಾಡ್ತಾ ಇದ್ದಾನೆ. ಇಡೀ ನಗರ ಸಡಗರದಿಂದ ಸಿದ್ಧವಾಗಿದೆ. ಅಯೋಧ್ಯೆಯಿಂದ ಬಹಳ ದೂರದಲ್ಲಿ ಸರಯೂ ನದಿ ತೀರದಲ್ಲಿ ಯಜ್ಞಕುಂಡ ನಿರ್ಮಾಣವಾಗಿದೆ. ಅತ್ಯಂತ ಫಲಭರಿತವಾದಂಥ ಆ ಸುಂದರವಾದಂಥ ಯಾಗಶಾಲೆ. ಬರ್ತಾ ಇದ್ದಾರೆ. ಯಾರ್ಯಾರು ಬರ್ತಾ ಇದ್ದಾರೆ? ಜಬಾಲಿ ಜಮದಗ್ನಿ ವಶಿಷ್ಠರೆಲ್ಲರೂ ಸೇರಿದರು. ಜಬಾಲಿ ಜಮದಗ್ನಿ ವಶಿಷ್ಠರು ಎಲ್ಲರೂ ಸೇರಿದರು. ಮಾರ್ಕಂಡೇಯಾದಿ ಮುನಿಗಳು ಆಗಮಿಸೆ ಗೌತಮ ಭಾರದ್ವಾಜರು ಬಂದು ನಿಂತಿರಲು. ಮಾಂಡವ್ಯ ಮಹಾಮುನಿ ಬಂದರೋ, ಅಂಗೀರಸರು ಬಂದರೋ, ಅಗಸ್ತ್ಯರೆಲ್ಲರೂ ಸೇರಿದರೋ. ಮಹೋನ್ನತದ ಆ ಯಾಗವನು ವಿಜೃಂಭಣೆಯಲ್ಲಿ ಮಾಡಿದರೋ. ಪುತ್ರ ಕಾಮಿಷ್ಟ ಯಾಗವ ದಶರಥ ಮಹಾರಾಜ ತಾಮಾಡಿದನೋ. ಸಮಸ್ತ ಸಾಧು ಸಂತರೆಲ್ಲರೂ ಒಡಗೂಡಿದರು. ಬ್ರಹ್ಮ ಋಷಿಗಳು ಬಂದು ಕಲೆತರು. ಪುತ್ರ ಕಾಮಿಷ್ಟ ಯಾಗವನ್ನ ಭವ್ಯತೆಯಿಂದ ನೆರವೇರಿಸಿದ್ರು. ಅಂತ ಮಹಾಮುನಿಗಳು ಬಂದಂತ ಯಾಗ ಸಾಫಲ್ಯವಾಯಿತು. ಆ ಯಾಗಕ್ಕೆ ಕೊನೆಯ ಹವಿಸ್ಸನ್ನು ಕೊಡುತ್ತಿದ್ದಂತೆ ಆ ಯಜ್ಞ ಕುಂಡದಿಂದ ಉದ್ಭವಿಸಿ ನಿಲ್ತನೋ ಅಗ್ನಿದೇವ.
ಉದ್ಭವಿಸಿ ನಿಂತನೋ ಅಗ್ನಿದೇವ, ಕೆಂಪನೆಯ ರೂಪದಿ ತಳತಳನೆ ಹೊಳೆಯುತ್ತ, ಕೆಂಪನೆಯ ರೂಪದಿ ತಳತಳನೆ ಹೊಳೆಯುತ್ತ, ಕಾಂತಿಯಿಂದಲಿ ತಾನು ಕಂಗೊಳಿಸುತ್ತ ಉದ್ಭವಿಸಿ ನಿಂತನೋ ಅಗ್ನಿದೇವ. ಆ ಯಜ್ಞ ಕುಂಡದಿಂದ ಅಗ್ನಿದೇವ ಉದ್ಭವಿಸಿ ನಿಂತರೆ ಅವನ ಕೈಯಲ್ಲಿ ತಳತಳನೆ ಕಂಗೊಳಿಸುವ ಪಾತ್ರೆ, ಪಾತ್ರೆ ತುಂಬಿದೆ ಪ್ರಸಾದದ ಪಾಯಸ. ಸಾಮಾನ್ಯವಾದ ಪಾಯಸವಲ್ಲವದು, ಸಾಮಾನ್ಯವಾದದ್ದಲ್ಲ. ಶ್ರೀಹರಿಯ ತಾನು ಅವತರಿಸೋ ಪ್ರಸಾದವದುವಯ್ಯ, ಶ್ರೀಹರಿಯ ತಾನು ಅವತರಿಸೋ ಪ್ರಸಾದವದುವಯ್ಯ, ಶಂಖಚಕ್ರಗಳ ತಾನು ಉದ್ಭವಿಸಿದವಲ್ಲಿ ಆದಿಶೇಷನ ಪ್ರೀತಿ ತುಂಬಿಹುದು ಅಲ್ಲಿ, ತುಂಬಿಹುದು ಅಲ್ಲಿ. ಪ್ರಸಾದ ರೂಪದಿ ಬಂದನೋ ಶ್ರೀಮನ್ನಾರಾಯಣನು ತಾನೋ, ನಾರಾಯಣನು ತಾನೋ, ಶ್ರೀನಾರಾಯಣನು ತಾನೋ. ಪ್ರಸಾದ ರೂಪದ ಪಾಯಸವನ್ನ ದಶರಥ ಮಹಾರಾಜನಿಗೆ ಕೊಟ್ಟಿದ್ದಾನೆ ಯಜ್ಞಪುರುಷ. ಆ ಪ್ರಸಾದವನ್ನ, ಒಂದು ಪಾತ್ರೆಯ ಪ್ರಸಾದವನ್ನ ಮೊದಲು ಮತ್ತೆರಡು ಪಾತ್ರೆಗಿಟ್ಟ. ಮೂರು ಪಾತ್ರೆ ಆಯ್ತಾ? ಅದರಲ್ಲಿ ಒಂದು ಪಾತ್ರೆ ಪ್ರಸಾದ ಸ್ವಲ್ಪ ಕಡಿಮೆ ಅನ್ನಿಸ್ತು. ಆಗ ಮೊದಲಿಟ್ಟ ಪ್ರಸಾದದ ಪಾಯಸದಿಂದ ಸ್ವಲ್ಪವನ್ನ, ತದನಂತರದ ಪಾಯಸದಿಂದ ಸ್ವಲ್ಪವನ್ನು ತೆಗೆದಿಟ್ಟು ಒಂದು ಪಾತ್ರೆಯನ್ನ ಕೌಸಲ್ಯಗೆ, ಒಂದು ಪಾತ್ರೆಯನ್ನ ಸುಮಿತ್ರೆಗೆ, ಮತ್ತೊಂದು ಪಾಯಸದ ಪಾತ್ರೆಯನ್ನು ಕೈಗೆಗಿತ್ತ. ಆ ಪ್ರಸಾದವನ್ನ ಆ ದಶರಥ ಮಹಾರಾಜನ ಮೂವರು ಪತ್ನಿಯರು ಸಂತೋಷವಾಗಿ ಸ್ವೀಕಾರ ಮಾಡಿದ್ರು. ಯಾರಿದ್ದರು ಪ್ರಸಾದದ ರೂಪದಲ್ಲಿ? ಅವನೇ ಶ್ರೀಹರಿ ಶ್ರೀಮನ್ನಾರಾಯಣ, ಅವನೇ ಆದಿಶೇಷ ಶ್ರೀಹರಿಯ ತಲ್ಪ, ಅವರೇ ಶಂಖಚಕ್ರಗಳು, ಪ್ರಸಾದದ ರೂಪದಿ ದಶರಥನ ಪತ್ನಿಯರ ಒಡಲ ಸೇರಿದರು. ಹೀಗೆ ಶ್ರೀಹರಿಯ ಸಂಕಲ್ಪವೇ ಈ ಭೂಲೋಕದಲ್ಲಿ ಅವತಾರವಾಗಬೇಕಲ್ಲ, ರಾವಣ ಕುಂಭಕರ್ಣರ ಸಂಹಾರವಾಗಬೇಕಲ್ಲ, ಈ ಜಗತ್ತಿಗೊಂದು ಆದರ್ಶವಾಗಬೇಕಲ್ಲ ಅಂತೇಳಿ ಸಾಕ್ಷಾತ್ ಶ್ರೀಮನ್ನಾರಾಯಣ ಆ ಮಹಾಮಾತೆಯಾದ ಕೌಸಲ್ಯ ಗರ್ಭ ಸೇರಿದ್ದಾನೆ. ಹಾಗೆ ಅವನಿಗೆ ಬೆನ್ನಾಗಿ ನಿಂತು ಭಾತೃ ಪ್ರೇಮವನ್ನು ಈ ಜಗತ್ತಿಗೆ ತೋರಿಸಿದಂತ ಆ ಲಕ್ಷ್ಮಣ ದೇವರು ಕೂಡ ಪಾಯಸ ರೂಪದಲ್ಲಿ ಆದಿಶೇಷ ಅಲ್ಲೂ ಸೇರಿದ್ದಾನೆ. ಶ್ರೀಹರಿಯ ಚಿಹ್ನೆಗಳಾದ ಶಂಖಚಕ್ರಗಳೂ ಕೂಡ ಸೇರಿದ್ದಾವೆ. ಆ ಕೌಸಲ್ಯ ಮಾತೆ ಶುಕ್ಲ ನವಮಿಯಂದು ಪುನರ್ವಸು ನಕ್ಷತ್ರದಲ್ಲಿ ಕೋಮಲ ಕಾಯನು ಸುಂದರ ರೂಪದ ಒಂದು ಮುದ್ದು ಕಂದನಿಗೆ ಜನ್ಮವನ್ನಿತ್ತಿದ್ದಾಳೆ. ರಾಮ ರಾಮ ಗೋವಿಂದ. ಸುಂದರ ಕಂದನ ಜನನವಾಯಿತೋ ಭವ್ಯ ಭಾರತದ ಭುವಿಯಲ್ಲಿ. ಸುಂದರ ಕಂದನ ಜನನವಾಯಿತೋ ಭವ್ಯ ಭಾರತ ಭುವಿಯಲ್ಲಿ. ಕೋಮಲ ವರ್ಣದ ಕೋಮಲ ಕಾಯದ ಸುಂದರ ಕಂದ. ಕೌಸಲ್ಯ ಗರ್ಭದಿ ಜನಿಸಿದನೋ ರಾಮ ರಾಮಚಂದ್ರ. ಸುಂದರವಾದ ಗಂಡು ಮಗುವಿಗೆ ಆ ಕೌಸಲ್ಯಾದೇವಿ ಜನ್ಮವಿತ್ತಿದ್ದಾಳೆ. ನಂತರದ ದಿನಗಳಲ್ಲಿ ಕೈಕೆಯ ಗರ್ಭದಿಂದ ಒಂದು ಗಂಡು ಶಿಶು, ಸುಮಿತ್ರೆಯ ಗರ್ಭದಲ್ಲಿ ಎರಡು ಗಂಡು ಶಿಶುಗಳು ಜನ್ಮವಿತ್ತರು. ಆಗ ಆ ಮುದ್ದು ಕಂದಗಳನ್ನು ನೋಡಿ ಆನಂದಪಟ್ಟನು ದಶರಥ ಮಹಾರಾಜ. ವಶಿಷ್ಠರು ಹೇಳ್ತಿದ್ದಾರಪ್ಪ, ಈ ನಾಲ್ಕು ಜನ ಮಕ್ಕಳನ್ನ ನೀನು ಪಡೆದಿದ್ದೆ ಅಂತ ನೀ ಸಂತೋಷ ಪಡ್ತಾ ಇದ್ದೀಯೇ, ನಾನು ಹೇಳ್ತೇನೆ ಕೇಳು. ಈ ನಾಲ್ಕು ನಿನ್ನ ವಂಶದ ರತ್ನಗಳು ಭರತ ಭುವಿಯೇ ಬೆಳಗುವಂತೆ ಬೆಳಗ್ತಾರಪ್ಪ. ಅದಕ್ಕೆ ಹೆಸರಿಡಬೇಕಲ್ಲ ಇಡೀ ಸ್ವಾಮಿ ಅಂದಾಗ ಶುಕ್ಲ ನವಮಿಯ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿರುವಂತಹ ಈ ಮುದ್ದು ಕಂದ ಈ ಜಗತ್ತಿಗೆ ಆದರ್ಶವನ್ನು ತೋರುತ್ತಾ, ರಮಣೀಯವನ್ನುಂಟು ಮಾಡುತ್ತಾ, ರಮ್ಯತೆಯನ್ನು ಮೆರಿತಕ್ಕಂಥ ಈ ಮುದ್ದು ಕಂದನಿಗೆ ರಾಮ ಅನ್ನೋ ನಾಮ. ಈ ಭರತ ಭುವಿಗೊಂದು ಘನತೆಯನ್ನ ಕೊಟ್ಟು ಭಾತೃ ಪ್ರೇಮ ಅಂದ್ರೆ ಏನು ಅಂತ ತೋರುವಂತ ಈ ಕೈಕೆಯ ಕಂದನಿಗೆ ಭರತ ಹಾಗೆ ಈ ಸುಮಿತ್ರಾದೇವಿ ಹಡೆದಿರ್ತಕ್ಕಂಥ ಎರಡು ಮಕ್ಕಳು, ಸುಲಕ್ಷಣವಂತನೂ ಶೀಘ್ರಕೋಪಿಯೂ ಅತ್ಯಂತ ತಪೋನಿಧನಾಗಿ ಕಾಣುತ್ತಿರುವ ಈ ಸುಲಕ್ಷಣವಂತನಿಗೆ ಲಕ್ಷ್ಮಣ. ಯಾರು ನೋಡಿದ್ರು ಶತ್ರುತ್ವದ ಭಾವನೆನೇ ಬರಬಾರ್ದು. ಅವನ ಮುಖ ನೋಡಿದ್ರೆ ಶತ್ರುನು ಕೂಡ ತಲೆ ಬಾಗಬೇಕು. ಅದಕ್ಕೆ ಒಂದು ಶತ್ರುಘ್ನ. ಆ ನಾಲ್ವರು ಮಕ್ಕಳ ಜನನವಾಯಿತು. ಆ ಶುಕ್ಲಪಕ್ಷ ನವಮಿ, ಈ ಸುಂದರವಾದ ದಿನ ಶ್ರೀರಾಮನವಮಿ. ಆ ರಾಮಚಂದ್ರ ಪ್ರಭು ಅವತರಿಸಿ ಈ ಧರೆಯನ್ನು ಬೆಳಗಿದ. ರಾಕ್ಷಸ ಭೀಮನಾಗಿ, ಸುಜನರ ಪ್ರೇಮನಾಗಿ, ಇನಕುಲ ವಲ್ಲಭನಾಗಿ, ಈ ಪ್ರಪಂಚಕ್ಕೆ ಆದರ್ಶ ಪುರುಷ ಅಂದ್ರೆ ಶ್ರೀರಾಮಚಂದ್ರ. ಶ್ರೀರಾಮಜನದ ಕಥೆಯನ್ನು ಕೇಳದ ತಮ್ಮೆಲ್ಲರಿಗೂ ಭಗವಂತ ಭೋಗ ಭಾಗ್ಯವನ್ನು ನೀಡಲಿ ಅಂತೇಳಿ ಆ ಪರಮಾತ್ಮನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳೋ.